ನೋಡ್ರಿ, ಚಾಲು ಆಯ್ತ್ರಿ.
ಈಗ ಇಬ್ರು ಜಲ್ದಿ ಮಾಡ್ಕೋರ್ ನೋಡಿ, ಏನು ಹೇಳ್ತೀನಿ ಕೆಲಸ. ಓಕೆ. ಎಲ್ರಿಗೂ ಬೆಳಗಿನ ಶುಭೋದಯ, good morning.
Good morning.
Welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ. ಸೊ ನೋಡಮ್, ಇಬ್ರು ರಾಜ್ಕುಮಾರ್ಗಳು ಮಸ್ತ್ ಅನ್ನತ್ತ ಶಿಸ್ತನ್ನತ್ತ ಮಕ್ಕೊಂಬಿಟ್ಟಾರ. ಅವ್ರ ಪಪ್ಪ ಈಗ ರೆಡಿ ಅಲ್ಲತ್ತಾರ. ತೋ ಅವ್ರ ಪಪ್ಪ ಟಿಫಿನ್ ಗಿಫಿನ್ ಏನೋ ಏರ ಯಾಕಂದ್ರೆ ಅವ್ರ ಆಫೀಸ್ನಾಗೆ ಊಟ ಅದ ರೀ ಫ್ರೆಂಡ್ಸ. ಅದಕ್ಕೋಸ್ಕರ ಚಾ ಅಂತ ಕೊಡಂಗೆ ಇಲ್ರಿ, ಒಲ್ಲಕತ್ತಾನ. ತೋ ಏನೇನೋ ಮಾಡಿಲ್ಲ ನೋಡ್ರಿ, ನಾ ಎದ್ದೀನಿ, ಸೀದಾ ಆರಾಮ್ಸೆ ಕೂತೀನಿ. ಅವರೇ ಮೋಟ್ರ್ ಚಾಲು ಮಾಡ್ಯಾರ, ಅವರೇ ಕೂಲರ್ದಾಗ ನೀರು ಹಾಕ್ಯಾರ. ನಾ ಎಡಿಟ್ ಮಾಡ್ಕೋತ ಕುಂತು ಬಿಟ್ಟಿದ್ದೆ. ನನಗೆ ಕಾಲು ಹಿಂಗೆ ಬ್ಯಾನಿ ಅಲ್ಲತ್ತವ್ರಿ ಫ್ರೆಂಡ್ಸ್, ಇಷ್ಟು ತ್ರಾಸ ಕೊಡ್ಲಕತ್ತವ್ರಿ ಏಕ್ದಮ್ ಭಯಂಕರ. ಮತ್ತು ಇದು ಕೈರೇ ಕೇಳೇಬೇಡ್ರಿ ಕೇಳೋರು. ಹಂಗಂತ ಕೇಸೇನ್ರ ಅವನೇ ಅದಕ್ಕೆ ಅವನೇ ಮಾಡಿ ನೋಡಿ. ಇನ್ನೂ ಒಂದು ಡಿಗ್ಗಿ ಭಾಂಡೆ ಕೂತವ್ರಿ ಸಿಂಕ್ನ್ಯಾಗ, ಮತ್ತು ಒಂದು ಡಿಗ್ಗಿ ಬಟ್ಟೆ ಕೂತವ್ರಿ. ಇಷ್ಟು ಬಂದಿರಿ ಈಗ ಸ್ನಾನ ಮಾಡಿ ಮತ್ತಂದ್ರೆ ನಂದು ಏನಾರ ಆಟಿ ಗೊತ್ತ, ಯಾವ್ದು ಹೊಸ ಬಟ್ಟೆ ತೊಗೊಬರ್ತೀನಿ ನೋಡ್ರಿ, ಒಂದ್ಸಲ ನೀರಾಗ ತೆಗಿಬೇಕಂತ ಕೇಸಿನ. ಅಂದ್ರೆ ಹಿಂಗೆ ಶಾಪ್ದಾಗಿನ ತೊಗೊಂಡಿರ್ತೀವಲ್ರಿ ಫ್ರೆಂಡ್ಸ್, ಅದೇ ಬೇರೆ ಇರ್ತದೆ ರೀ. ಮತ್ತು ಹಿಂಗೆ ಹಿಂಗೆ ರೋಡ್ ಸೈಡ್ನು ಶಾಪಿಂಗ್ ಮಾಡಿರ್ತೀವಲ್ರಿ, ಅದೇ ಬೇರೆ ಇರ್ತದೆ ರೀ. ಹಂಗಂತ ಕೇಸಿನ ಯಾಕಂದ್ರೆ ಎಲ್ಲರೂ ಮುಟ್ಟಿ ತಟ್ಟಿ ಬೊಕ್ಕು ಇರ್ತದೆ, ಅದ್ರಾಗ ಬೇರೆ ಡಸ್ಟ್ಗಳು ಭಾಳ ಇರ್ತದೆ ರೀ. ಹಂಗಂತ ಕೇಸಿನ ಒಂದ್ಸಲ ನೀರಾಗೆ ತೆಗಿಬೇಕಂತ ಅಲ್ಲತ್ತೀನಿ ರೀ ಅವಕ್ಕೂ. ನೋಡಮ್ರಿ ಏನೇನು ಮಾಡ್ತೀವಿ ಏನಂತ. ಎಲ್ಲರೂ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ ಅಷ್ಟೇ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ಕೊಡತ್ತೆ ಗೊತ್ತಿ. ಬ್ಲಾಗಿಗೆ ಕಂಟಿನ್ಯೂ ಮಾಡಂಬರ್ರಿ ಫ್ರೆಂಡ್ಸ್.
ನೋಡಿ, ನಿಮ್ಮ ಮಮ್ಮಿಗೆ ಚಾ ಮಾಡ್ಲತ್ತಾಳ. ಈಗ ಮಾಡಾಗ್ಯದ ಮುಂಜಾನೆದು.
ಮುಂಜಾನೆ ಮಾಡಾಗ್ಯದ. ಫುಲ್ ಏಕ್ದಮ್ ಮಸ್ತ್ ಮೌಸಮ್ ಆಗ್ಯದ್ರಿ, ಬಟ್ ಉಬಾರ್ ಭಾಳ ಅದ ರೀ ಫ್ರೆಂಡ್ಸ್. ಮೌಸಮ್ ಹತ್ರ ಏಕ್ದಮ್ ಸಖತ್ ಆಗ್ಯದ. ಇದು ಏನಂತಾರ, ಹಿಂಗ ತಣ್ಣ ಕಣ್ಣಂಗ್ ಕಾಣ್ಲತ್ತದ, ಬಟ್ ತಣ್ಣಗ್ ಇಲ್ರಿ ಫ್ರೆಂಡ್ಸ್. ಆಕ್ಷನ್ದಾಗ ನೋಡ್ಬೇಕಂದ್ರ ಉಬಾರ್ ಉಬಾರ್ ಅದ ರೀ. ಈಗ ಏನ್ ಮಾಡ್ತೀನಿ, ಅವ್ರಿಗೋಸ್ಕರ ಚಾ ಮತ್ತ ಪರೋಟ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇವ್ರಿಗೆ ಜಲ್ದಿ ಜಲ್ದಿ ಚಾ ಪರೋಟ ಮಾಡ್ಕೊಡ್ತೀನಿ. ಯಾಕಂದ್ರೆ ಇವ್ರಿಗ ಪೆಂಡಿಂಗ್ ಅದ ರೀ, ಬಕ್ಕುಳ್ ಕೆಲಸ ಅದ ರೀ. ಯಾಕಂದ್ರೆ ಐತು ಮಂಡೇ ಹಿಡಿದು ಸ್ಕೂಲಿಗೆ ಹೋಗ್ಬೇಕ್ರಿ ಇವರು. ಸೊ ಭಾಳಷ್ಟು ದಿನ ಪ್ರಾಜೆಕ್ಟ್ ವರ್ಕ್ಗಳು ಉಳ್ಕೊಂಡ್ಬಿಟ್ಟಾವ. ಸೊ ಎಲ್ಲ ಜಲ್ದಿ ಜಲ್ದಿ ಮಾಡಿಸ್ಬೇಕು. ಈಗ ಚಿಕ್ಕೊಂದು ಚಾ ಚಪಾತಿ ತಿಂದ ಕೇಸಿಂದ್ರ ಅನ್ಮೋಲ್ ಮನೆಗೆ ಹೋಗ್ತೀನಲ್ಲ ನಾನು ಕೆಲಸ ಮಾಡಕ್ಕೆ. ಸೊ ನೋಡವ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅಂತ ಚಾ ಚಪಾತಿನೂ ರೆಡಿ ಆಗ್ಬಿಟ್ಟದ. ಮತ್ತೆ ಪ್ಲೇಟ್ ಇಷ್ಟು ತೊಳಿಲಿಕ್ಕವ. ಇವ ನೋಡ್ರಿ, ಜಲ್ದಿ ಜಲ್ದಿ ಸ್ನಾನ ಮಾಡ್ಕೊಂಡ್ ಕೇಸಿಂದ್ರ ನೋಡ್ರಿ ರೆಡಿ ಆಗಿ ಕೂತಾನ ಅನ್ಮೋಲ್ ಮನಿಗೆ ಹೋಲಕ. ಇವ ಅಂದ್ರ ಕಿಲ್ ಕೂತಾನ ನೋಡ್ರಿ. ಹಾ. ಬರ್ರಿ ಬರ್ರಿ ಬರ್ರಿ.
ಮಮ್ಮಿಗೆ ಬಾಂಡೆ ತೊಳಿತಾಳ.
ರಾತ್ರಿ ಹಿಡಿದು ಭಾಂಡೆ ಈಗ ತೊಳಿತೀನಿ ರೀ, ಸರ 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 ಸರ.
ಮಮ್ಮಿ, ಅದು ಕಾನ್ಫಿಡೆನ್ಸ್ ಅಲ್ಲಿ ಇದು ನಮ್ಮ ಜೊತೆ ಆಗಿತ್ತು ಈಗ ಇದು.
ಆಮೇಲೆ.
ಹಾ?
ಆಮೇಲೆ, ಆಮೇಲೆ ಹೇಳಮ್.
ಆಮ್ಯಾಗ?
ಆಮೇಲೆ.
ಒಂದ್ ಸೆಕೆಂಡ್ ಮಮ್ಮಿ, ಪಪ್ಪಂದ್ ಬಿ ನೋಡ ಮೇನ್, ಪಪ್ಪಂದ್ ಮತ್ತೆ ಚಿಕನ್ ಅಣ್ಣ ಅಂತ.
ಬಂದ್ರೆ ತೋರ್ಸು ನೋಡ. ಆಯ್ತು. ಈಗ ನಾ ಸರ ಸರ ಭಾಂಡೆ ತೊಳಿತೀನಿ. ನೀ ಏನ್ ಮಾಡ್ತಿ ಗೊತ್ತದ?
ಓದ್ತೀನಿ.
ನೀ ಓದ್ಕೋತ ಕುಂದ್ರು. ಏನ್ ಹೇಳ್ತೀನಿ? ಫಸ್ಟ್ ಕುಕ್ಕರ್ ತೊಳಿಲ್ಲ, ಏನ್ ಕುಕ್ಕರ್ ತೊಳೆದು ಬ್ಯಾಳಿಗೆ ಹಾಕ್ಲೆ.
ಮಮ್ಮಿಕಿದ್ದು ಏನು ಮಾಡ್ಲತ್ತೀನಿ?
ನಾ ಏನೋ ಮಾಡ್ಬೇಕಂದಿದ್ದಣ್ಣ, ಗ್ಯಾಸ್ ಖಲಾಸ್ ಆಯ್ತು. ಈಗ ಅರ್ಧಂಬರ್ಧ ಬ್ಯಾಳಿ ಕುದ್ದದ, ಅರ್ಧಂಬರ್ಧ ಏನು ಜರ ಬಿ ಕುದ್ದಿಲ್ಲ, ಟಸ್ ಮಸ್ನು ಅಂದಿಲ್ಲ ನೋಡ್ರಿ ಈಗ. ಹಿಂಗಾಗ್ಯದ್ರಿ. ಸರಿ, ಅದೇನೋ ಅಂತಾರಲ್ರಿ, ಅದ್ರಾಗ ಬೇರೆ ನನಗೆ ನೆನಪು ಒಂದಿಲ್ರಿ ಫ್ರೆಂಡ್ಸ್. ನಾ ಏನು ಮಾಡೀನಿ ಗೊತ್ತದ ರೀ, ಇದು ಕಡಬ್ ಗಿಡಬ್ ಮಾಡ್ಕೊಡ್ಬೇಕು. ಚಿಕ್ಕಿ 2 ದಿನ ಆಯ್ತು ಹೇಳೋದೇ ಹೇಳತ್ತಾನ, ಹೂರನ್ ಕಡಬ್ ಮಾಡ್ಕೊಡು ಅಂತ ಕೇಸಿನ. ಇಟ್ಟಿನ ಮಿಕ್ಕು ಏನಂತಾರ, ಮಿಕ್ಸಿ ಡಬ್ಬಿನೇ ಖರಾಬ್ ಆಗ್ಯಾದ. ನೆನಪೇ ಇಲ್ರಿ ನನಗೆ. ಈಗ ಗ್ಯಾಸು ತುಂಬಿಸ್ಕೊಂಡ್ಬರ್ಬೇಕು, ಮಿಕ್ಸಿ ಡಬ್ಬಿನೂ ಚಂದ ಮಾಡಿಸ್ಕೊಂಡ್ಬರ್ಬೇಕು. ಒಂದು ಕೆಲಸ ಮಾಡ್ತೀನಿ. ಈಗ ಸುಮ್ಮ ಅನ್ನ ಸಾರು ಮಾಡಿ ಬಿಟ್ಟು ಬಿಡಾಮಿ. ಮತ್ತು ಏನಂತ, ನೀವು ಸಂಜೆ ಟ್ಯೂಷನ್ ಬರ್ತೀರಿ ನೋಡು, ಅವಾಗೆ ಹೋಗಮಪ್ಪ ತುಂಬಿಸ್ಕೊಂಡ್ ಬರ್ಬೇಕು. ಏನ್? ಈಗ ಒಲ್ಲಿಗ ಈಗ ಮಧ್ಯಾಹ್ನ ಟೈಮ್ನಾಗ ಈಗ ಯಾರೂ ಇರಲ್ಲ. ಈಗ ಮಧ್ಯಾಹ್ನ ಟೈಮ್ನಾಗ ಯಾರು ಓಪನ್ ಮಾಡ್ತಾರೆ ಹೇಳು? ಇವು ಬ್ಯಾಳಿ ಏನ್ರ ಇದು ಆಗಂಗ ಸುಮ್ಮ ಇಂಡಕ್ಷನ್ ಮ್ಯಾಗ ಕುದಿಸ್ತೀನಿ ರೀ, ಮತ್ತೆ ಏನು ಮಾಡಿ ನೋಡ್ರಿ ಫ್ರೆಂಡ್ಸ್, ಈಗ ಚಂದನತ್ ಈಗ ಬ್ಯಾಳಿ ಕುದಿಸ್ಲತ್ತೀನಿ ನೋಡ್ರಿ ಇಂಡಕ್ಷನ್ ಮ್ಯಾಗೆ. ಇದು ಬ್ಯಾಳಿ ಕುದಿಲ್ರಿ, ಈಗ ಆಪ್ಷನ್ನೇ ಇರಲ್ಲ, ಎಷ್ಟೊತ್ತನ ಕುದೀತದೋ ಗೊತ್ತಿಲ್ಲ. ಇಲ್ಲೆಲ್ಲ ಚಂದನತ್ತ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಆಲ್ರೆಡಿ ಅನ್ನದ ಏನೋ ಗುಣ ಐತ್ರಿ, ಮತ್ತು ಪರೋಟ ಮಾಡ್ಕೊಂಡ್ಬಿಟ್ಟು ಚಲೋ ಐತಲ್ರಿ, ಜಲ್ದಿ ಜಲ್ದಿ ಆಗಿತ್ತವೆಲ್ಲ. ಇವು ಶೇಂಗಾ ಏನು ಮಾಡಬೇಕು, ಹುರಿದಿಟ್ಟಿನಿ, ಸೊಪ್ಪಿ ತೆಗಿಬೇಕು, ಚಾಪತ್ತಿ ಡಬ್ಬ್ಯಾಗನು ಹಾಕೋಬೇಕ್ರಿ ನಾನು. ಈ ಕಡೆ ನೋಡ್ರಿ, ಎಲ್ಲ ಚಂದ ನೀಟಾಗಿ ಕ್ಲೀನಾಗಿ ಎಲ್ಲ ತೊಳೆದು ಕೇಸಿನ ಇಟ್ಬಿಟ್ಟಿನಿ. ಇಲ್ಲಿ ಟಿಫಿನ್ಗಳು ಎಲ್ಲ ಕಟೋರಿಗಳು ಹಚ್ಬೇಕ್ರಿ, ತೊಳೆದಿಟ್ಟಿನಿ, ಇನ್ನು ಇಟ್ಟಿಲ್ಲ ಅವಕ್ಕೆ ನಾನು. ಹೊರಗೆ ನೋಡ್ರಿ ಮಾಡಾಗದ, ಭಾಳ ಉಬಾರ ಆಲತ್ತದ, ಬಟ್ ಮಳಿ ಇಲ್ಲ, ಚಳಿ ಇಲ್ಲ, ಏನೂ ಇಲ್ಲ ನೋಡ್ರಿ. ಇಲ್ಲಿಗ ಭಾಳ ಧಗ್ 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 ಅಲ್ಲಕತ್ತದ ನೋಡ್ರಿ. ಆ ಮಮ್ಮ, ಹಾಂ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಬಟ್ಟೆಗಳು ಮಡಚಿಡ್ತೀನಿ ರೀ. ನಿಂತಂದು ಹಾಗೆ ಇಟ್ಬಿಟ್ಟದ. ಸರ ಸರ ಬಟ್ಟೆ ಅದು ಎಲ್ಲ ಮಡಚಿಡ್ತೀನಿ. ನಿನ್ನೆನೇ ಎಷ್ಟು ನೀಟಾಗೆಲ್ಲ ಫ್ರಿಜ್ ಸಾಫ್ ಮಾಡಿಟ್ಟಿದ್ದ, ಆ್ಯಸ್ it is ಹಾಗೆ ಮಾಡಿಟ್ರಿ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಕಲ್ತಿಗೆಸಿನ. ಸೊ ನಮ್ಮ ಮಿಕ್ಕು ಎಲ್ಲತ್ತಿದ್ದ, ನಾ ಟಮಾಟರ್ ಹೋಳು ಕೊಡ್ತೀನಿ ಕೊಡು ಮಮ್ಮಿ ಅಂತ ಕೇಸಿನ. ಈಗ ಅವನು ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಟಮಾಟೆ ಕೊಟ್ಟಿದ್ದ, ಹೋಳು ಕೇಸಿಂದ್ರ ಕೊಟ್ಟನ. ಈಗ ಒಂದು ಕೆಲಸ ಮಾಡು, ಈಗ ನೀವು ಓದ್ಕೋತ ಕುಂತು ಬಿಡು, ಓಕೆನಾ? ಓದಂದ್ರೆ ಅವನಿಗೆ ತ್ರಾಸ ಹತ್ತದ ನೋಡ್ರಿ, ಓದಂದ್ರೆ ಅವನಿಗೆ ಕುತ್ತಿಗೆ ಬಂದ್ಬಿಡ್ತದ ಪೂರಾ. ನಾ ಟಮಾಟರ್ ಹಂಗೆ ಮಾಡ್ಬಾರ್ದು. ಈಗ ನಾ ಏನು ಮಾಡ್ತೀನಿ ರೀ, ಬಡ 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 ಇಲ್ರಿ, ಇವಿಸಿಗ ಬಟ್ಟೆ ಮಡಚಿಟ್ಬಿಡ್ತೀನಿ.
ಓದ್ಲತ್ತೀನಿ ಮುಂಜಾನೆ.
ಮತ್ ಓದರ್ ಬರ್ತಾರೆ ಲೈಫ್ ಅದ, ಇಲ್ಲಂದ್ರೆ ಲೈಫ್ನಾಗ.
ಈಗ, ಈಗ, ಈಗ. ಯಾರು ಎಲ್ಲಕ್ಕಿಂತ ಜಾಸ್ತಿ ಓದ್ತಾರಲ್ಲ ಅವ್ರು ಮೆಂಟಲ್ ಆತ.
ಹೌದು, ಕೊಟ್ಟಲ್ಲಿ ಈ ಕಡೆ ನಿಂತ ಈ ಕಡೆ ಸಂಬಳ ಹಾರ್ಬೇಕು ಮಗನ.
ಇನ್ಸ್ಟಾಗ್ರಾಮ್ನಾಗ ನಾನು.
ಹಾ, ಹೇಳ್ಯಾರ ಇನ್ಸ್ಟಾಗ್ರಾಮ್ದಾಗ.
ಮಮ್ಮಿಗೆ ಎಲ್ಲ ಬಟ್ಟೆಗೆ ನಾನು ಇಡ್ಲತ್ತಾಳ ಕಂಫರ್ಟ್ನಾಗ.
ಇಲ್ಲ, ನೀನ್ ತಗೊಂಬಂದಿ ಬಟ್ಟೆ ಅವಲ್ಲ, ಅವಕ್ಕೆ ನೆನೆ ಇಡ್ಲತ್ತೀನಿ.
ಅಚ್ಚಾ.
ಕಂಫರ್ಟ್.
ಇಲ್ಲಿ ತನಕ ವಾಸನೆ ಉಂಟದ ಕಂಫರ್ಟ್.
ಕಂಫರ್ಟ್ ವಾಸನೆ ಬರ್ತದೆ.
ಮಮ್ಮಿಗೆ ಬಟ್ಟೆ ನನಗೆ ಇಟ್ಟಳ, ಮತ್ತೆ ಈಗ ಬಟ್ಟೆ ಮಡಚದಳ.
ಅಂದ್ರೆ ಇಷ್ಟು ತಲೆ ಖರಾಬ್ ಆಗ್ಲತ್ತದ ಫ್ರೆಂಡ್ಸ್. ಗ್ಯಾಸ್ ಖಲಾಸ್ ಆಗ್ಬಿಟ್ಟದ. ಟೈಮ್ ಈಗ 2, 2:30 ಆಲಕ್ ಹೊಂಟದ ಟೈಮ್. ಅಡಿಗೆ ಇಲ್ಲ, ಬಡಿಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇಷ್ಟು ತಲೆ ಅಂದ್ರೆ ತಲೆ ಔಟ್ ಆಗ್ಲತ್ತದ. ಆ ಇಂಡಕ್ಷನ್ ಮ್ಯಾಗ ಬ್ಯಾಳಿ ಇಟ್ಟೀನ್ರಿ, ಚಲೋ ಒಂದು ಅರ್ಧ ಗಂಟೆ ಆಯ್ತು, ಒಟ್ಟ ಕುದಿಯಲಾಗ್ಯದ ಫ್ರೆಂಡ್ಸ್, ಒಟ್ಟ ಬ್ಯಾಳಿ ಕುದಿಯಲಾಗ್ಯಾವ. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ. ಮಿಕ್ಕು ಅಂದ್ರೆ ಪರೋಟ ರೋಲ್ ಮಾಡ್ಕೊಂಡು ಕೇಸಿಂದ ತಿಲ್ಲತನ. ಯಾವಾಗ ತುಂಬಿಸ್ಕೊಂಬರ್ಬೇಕು ಗ್ಯಾಸ್, ಏನು ಏನು ಸುದ್ದಿ ಗೊತ್ತಾಗಲ್ಲ. ಆಮೇಲೆ ಟ್ಯೂಷನ್ ಹೋಗಿ ಬಂದ ಬಳಿಕ ತುಂಬ್ಸಮ್ಮ. ಬಟ್ಟಿ ನೋಡ್ರಿ, ಇಷ್ಟು ಚಂದನತ್ತ ಈಗ ನೀಟಾಗಿ ಮಡ್ಚಿಗೆಸಿಂದ್ರ ಇಟ್ಬಿಟ್ಟಿನ್ರಿ. ಬ್ಯಾಳಿ ನೋಡಂಬರ್ರಿ ಫ್ರೆಂಡ್ಸ್, ಬ್ಯಾಳಿ ಹಾಲತ್ ಏನಾಗ್ಯದ. ಇನ್ನ ಈಗ ಜಸ್ಟ್ ತೆಗೆದ್ ಕೇಸಿಂದ್ರ ನೋಡೀನ್ರಿ, ಟಸ್ ಬಿ ಅಂದಿಲ್ರಿ ಫ್ರೆಂಡ್ಸ, ಮಸ್ ಬಿ ಅಂದಿಲ್ಲ ನೋಡ್ರಿ ಈಗ. ಇದು ಎಂದ ಕುದಿಬೇಕು? ನಮ್ಮ ಇಕ್ಕಿ ಸಿಟ್ಟಿಗೆ ಹೊಂಟನ, ಮಮ್ಮ ಇದು ಯಾಕೆ ಮಾಡಿದೀನಿ ಅಂತಲ್ಲತ್ತನ ಈಗ. ಈಗ ನಂದು ಎಷ್ಟು ಜೋರು ಅದ ಅಲ್ರಿ, ಇಟ್ಟು ಜೋರು ಹಾಕ್ಲತ್ತೀನಿ ಈಗ. ನೀವು ನೋಡ್ಲತ್ತಿರ್ಬೇಕು ನಾನು. ಎಲ್ಲೋಯ್ತು ಈಗ? ಹ್ಞೂ, ಆವಾಜ್ ಹಂಗೆ ಹೊಂಟದ ನೋಡಿ. ಕುದ್ದೇ ಇಲ್ರಿ ಈಗ. ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಇದು ಬ್ಯಾಳಿ ಕುದ್ದದಲ್ರಿ. ಈಗ ನಾ ಏನು ಮಾಡ್ತೀನಿ ರೀ, ಜರಡಿನಿ ತಿರಾಗ ಸೋಸ್ಕೊಂಡ್ಬಿಡ್ತೀನಿ. ಇದ್ರಾಗ ಈಗ ಏನು ಹಾಕೀನಿ ಅಂದ್ರೆ ಉಪ್ಪು, ಅರಿಶಿಣ ಮತ್ತಂದ್ರೆ ಪುಡಿ ಖಾರ, ಮಸಾಲೆ ಖಾರ, ಒಂದು ಸ್ವಲ್ಪ ಅಂದ್ರೆ ಧನಿಯಾ ಪೌಡ್ರ್ ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ರೀ, ಇದ್ರೊಳಗೆ ಹಿಂಗಿಟ್ಟು ನೀರ ಜಾನಸ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ನಾ ಈಗ ಯಾರ್ಯಾರಿಗೆ ಇದು ಸಾರು ಇಷ್ಟ ಅಂತ ಕೇಸಿ ನನಗೆ ನೀವು ಕಮೆಂಟ್ನಾಗ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ ಫ್ರೆಂಡ್ಸ್ ಇದು ಸಾರು ಅಂತಂದ್ರೆ. ನಮ್ಮ ಕಡೆಗೆ ಕಟ್ಟಿಂದ ಆಂಬರ್ ಅಂತಾರೆ ರೀ ಫ್ರೆಂಡ್ಸ್. ನಮ್ಮ ಕಡೆಗೆ, ಗುಲ್ಬರ್ಗ ಕಡೆ, ಕರ್ನಾಟಕ ಕಡೆಗೆ ಇದು, ಸಾರಿ, ಕಲಬುರ್ಗಿ ಕಡೆಗೆ ರೀ. ಸೊ ಹಿಂಗದ ನೋಡ್ರಿ, ಆಲ್ಮೋಸ್ಟ್ ಆಗ್ಯದ ಅಂತ ತಿಳ್ಕೊಂಡಿನಿ ರೀ. ಏನು ಮಾಡಪ್ಲಿಲ್ಲ, ಕಡಬ್ ಮಾಡ್ತೀನಿ ರೀ. ಏನು ಹೋಳ್ಗೆ ಪುಳ್ಗಿರೆ ಬರಲ್ಲ ಇದ್ರ ನಿಂತ. ಇದ್ರಾಗ ಒಂದು ಸ್ವಲ್ಪ ಕೊಬ್ಬರಿ ಹಿಡ್ಕೊಂಡು ಹಾಯ್ಕೊಂಡ್ಬಿಡ್ತೀನಿ ರೀ ಇದ್ರಾಗ. ಎಷ್ಟು ಈಗ ಇಷ್ಟು ಘಮ್ ಅಂತ ವಾಸನೆ ಹೊಂಟದ್ರಿ. ಆಮ್ಯಾಗ ಇದ್ರಾಗ ಚಂದನತ್ತ ಕೊತ್ತಂಬರಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಅದು ಹಾಕಿ, ಕರ್ಬೇವು ಹಾಕಿ ಮಸ್ತ್ ಅಂತ ಪಾಣ ಮಾಡ್ಕೊಂಡು ಕೊಬ್ಬರಿಯಾಗ ಸಿಕ್ಕಾಪಟ್ಟೆ ಟೇಸ್ಟ್ ಇರ್ತದದ್ರಿ ಇದು. ಇದ್ರಾಗ ಏನು ಮಾಡ್ತೀನಿ ರೀ, ಬೆಲ್ಲ ಹಾಕಿಸಿನ ಕರ್ಗಸ್ಕೊತೀನಿ. ಫಸ್ಟ್ ಸಾರು ಮಾಡ್ಕೊತೀನಿ ರೀ, ಆಮ್ಯಾಗ ಇದು ಕರ್ಗಸ್ಕೊತೀನಿ ರೀ. ಈಗ ನೋಡ್ರಿ, ಸ್ವಲ್ಪ ಕೊಬ್ಬರಿ ಹುರ್ಕೊಲಕತ್ತೀನಿ ರೀ ನಾನು. ಚಂದನತ್ತ ಹಿಂಗೆ ಕರ್ರಾಗ ಹುರ್ಕೋಬೇಕ್ರಿ ಇದು, ಭಾರಿ ಚಂದ ಹತ್ತದ, ಟೇಸ್ಟಿ ಟೇಸ್ಟಿ. ಟಮಾಟರ್ ಹ್ಯಾಂಗೆ ಹೋಳಿಟ್ಟದ, ಒಂದು ಸ್ವಲ್ಪ ಬ್ಯಾಳಿ ಇದಕ್ಕೂ ಪೀಸ್ಕೋತೀನಿ ರೀ. ಇದು ಸಾರು ಇದ್ರಾಗ ನೋಡ್ರಿ ಬೆಲ್ಲ ಹಾಕೊಂಡೇನಿ ರೀ ನಾನು. ಈಗ ಮಿಕ್ಸ್ ಮಾಡ್ಬೇಕು ಅದಕ್ಕಿನ್ನ ನಾನು. ಇದು ಸ್ವಲ್ಪ ತಣ್ಣಗೆ ಮಾಡ್ಕೋತೀನಿ ಫಸ್ಟ್ ಹುರಿದು.
ನೋಡ್ರಿ, ನಾ ಈಗ ಸಾರು ಮಾಡೋ ಸಲುವಾಗಿ ನೋಡ್ರಿ, ಇದು ತೊಗೊಂಡಿನಿ ಅಂತ ಕೊತ್ತಂಬರಿ ತೊಗೊಂಡಿನಿ, ಕರ್ಬೇವು ತೊಗೊಂಡಿನಿ, ಪುದೀನ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ತೊಗೊಂಡಿನಿ. ಮತ್ತು ಇದು ಸಾರ್ನಾಗ ಆಲ್ರೆಡಿ ಎಲ್ಲ ಮಸಾಲೆ ಹಾಕೊಂಡಿನಿ, ಕೊಬ್ಬರಿನೂ ಬಡ ಬಡ ಪೀಸ್ಕೋತೀನಿ. ಮತ್ತು ಟಮಾಟ ತೊಗೊಂಡಿನಿ, ಒಂದಿಷ್ಟೇ ಬ್ಯಾಳಿ ತೊಗೊಂಡಿನಿ. ಇದಕ್ಕೂ ಲಾಸ್ಟಿಗೆ ಇನ್ನೂ ಪೀಸ್ಕೋತೀನಿ ರೀ. ಇದಕ್ಕೆ ಕೊಬ್ಬರಿದಾಗೆ ಹಾಕಿ ಲಾಸ್ಟಿಗೆ ನುಣ್ಣಗೆ. ಸೊ ಈಗ ಇದ್ರಾಗ ಎಣ್ಣೆನೂ ಇಟ್ಟಿನಿ, ಈಗ ಬಡ ಬಡ ಈಗ ಪಾಣೆ ಮಾಡ್ಕೋತೀನಿ. ನಾನು ನೋಡ್ರಿ ಈಗ ಸಾಸ್ವೆ ಮತ್ತಂದ್ರೆ ಜೀರಿಗೆ ಹಾಕೊಂಡ್ಬಿಟ್ಟೆ ನೋಡ್ರಿ. ಇದು ಒಂದು ಜರನೇ ಚಟಪಟ ಅಲ್ಲಿ ರೀ. ಅದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಬೆಳ್ಳುಳ್ಳಿ ಮತ್ತಂದ್ರೆ ಅದ್ರಕ್ಕ ಪುದೀನ ಕುಟ್ಕೊಂಡು ಬಿಟ್ಟಿನಿ, ಕರ್ಬೇವು ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಇವಿಷ್ಟೂ ಹಾಕೊಂಬಿಡಮ್ರಿ ಇದ್ರಾಗ. ಈಗ ನೋಡ್ರಿ, ಅಲ್ಲ, ಬೆಳ್ಳುಳ್ಳಿ, ಸಾಸ್ವಿ, ಜೀರಿಗೆ, ಕೊತ್ತಂಬರಿ, ಪುದೀನ ಎಲ್ಲಾನೇ ಹಾಕಿಸನ್ ಈಗ ಫ್ರೈ ಮಾಡ್ಕೊಂಡೀನಿ ರೀ. ಅದ್ರಾಗ ಈಗ ಏನು ಮಾಡ್ತೀನಿ ರೀ, ಇದೇನು ಸಾರು ಅದಲ್ರಿ, ಇದು ಸಾರು ಹಾಕೊಂಬಿಡಮ್ರಿ ಇದ್ರಾಗ. ಏ ಸಾರಿ, ನೆನಪು, ಟಮಟೆ ಹಾಕ್ಬೇಕ್ರಿ ಇದ್ರಾಗ, ನೆನಪೆ ಹಾರಿ ನೋಡೋಣ. ಟಮಟೆ ಇದ್ದಿದ್ದು ನಂಗೆ ನೆನಪೇ ಹಾರಿ ನೋಡ್ರಿ ಫ್ರೆಂಡ್ಸ್, ನಾ ಟಮಟೆ ಇದ್ದಿದ್ದು. ಸೊ ಈಗ ಟಮಟೆನ ಹಾಕೊಂಡು ಒಂದು ಜರನೇ ಮೆತ್ತಗಾಲ್ರಿ. ಆಮ್ಯಾಗ ಏನು ಮಾಡ್ತೀನಿ ರೀ, ಇದು ಸಾರು ಹಾಕೊಂಡ್ಬಿಡ್ತೀನಿ. ಅನ್ಕತಾನೆ ಇದು ಪೀಸ್ಕೊಂಬರ್ತೀನಿ ರೀ ಹೋಗಿ ಪಟ್ಟತ್. ನಾನು ನೋಡ್ರಿ ಈಗ ಕೊಬ್ಬರಿನೂ ಪೀಸ್ಕೊಂಡ್ಬಿಟ್ಟೇನಿ ರೀ. ಇದ್ರಾಗ ಒಂದು ಸ್ವಲ್ಪ ಬ್ಯಾಳಿನೂ ಹಾಕೊಂಡ್ಬಿಟ್ಟಿದ್ದೆ, ಅದನ್ನು ಪೀಸ್ಕೊಂಡ್ಬಿಟ್ಟೇನಿ. ಇಲ್ಲಿ ಟಮಾಟೆನೂ ಚಂದನತ ಕರಿಗ್ಯಾವ. ಇದಕ್ಕೆ ಒಂದು ಜರನೇ ಮುಗುಚ್ ಏನು ಮಾಡ್ತೀನಿ ಈಗ ಎಲ್ಲ ಮಿಕ್ಸ್ ಮಾಡ್ಕೇಸಿನ್ರಿ ಇದ್ರಾಗ ಹಾಕ್ಬಿಡ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ ಇದು ಕಟ್ಟಿನ ಸಾರು ಭಾರಿ ಚಂದ ಆಗ್ಯದ ನೋಡ್ರಿ. ಅಂದ್ರೆ ನಾವು ಈ ಕಡೆ ನಮ್ಮ ಕಡೆ ನಾವು ಆಂಬಾರ್ ಅಂತ ಅಂತೀವಿ ರೀ. ಸೂಪರ್ ಮಸ್ತ್ ಸ್ಮೆಲ್ ಹೊಂಟದ, ಟೇಸ್ಟ್ನು ಅಷ್ಟೇ ಚಂದ ಅದ. ಅದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಇದು ಹುಣ್ಚಿಕಾಯಿನೂ ಹಾಕೋತೀನಿ. ಭಾಳ ಅಂದ್ರೆ ಭಾಳ ಹುಳಿ ಅದ ರೀ ಇದು. ಊರ್ಲೆ ತಂದೆ ಒಂದು ವರ್ಷ ಆಯ್ತು ತಂದೀವಿ ರೀ, ಹುಳಿ ಹುಳಿ ಚಟ್ಟ ಆಗ್ಬಿಟ್ಟದ. ಸ್ವಲ್ಪ ತೊಗೊಂಡಿನಿ, ಇದೊಂದು ಜರನೇ ಕುದಿಲ್ರಿ, ಅದು ನೆನ್ಬಳಕ್ ಅದನ್ನು ಹಾಕ್ಬಿಡ್ತೀನಿ. ಸೊ ಇದ್ರಾಗ ನೋಡ್ರಿ ಬೆಲ್ಲಕ್ಕೆ ಹಿಂಗಾಗ್ಬಿಟ್ಟದ. ಇದಕ್ಕೆ ಈಗ ಕರ್ಗಿಸ್ಕೋಬೇಕು. ಇದು ಸಾರು ಆಗೋಣ ಕರ್ಗಿಸ್ಕೋತೀನಿ ರೀ ಇದಕ್ಕೆ. ನೋಡ್ರಿ, ಬ್ಯಾಳಿ ಕುದಿಸ್ಲತ್ತೀನಿ ರೀ. ಬಟ್ ನನಗೇನು ಅನ್ಸಂಗಿಲ್ಲ ರೀ, ಎರಡು ಮಿಕ್ಸ್ ಆಲಕತ್ತಾವ ಅಂತ ಕೇಸ್ ಏನ್ರ. ಭಾಳ ಅಂದ್ರೆ ಭಾಳ ಇದು ಆಗ್ಬಿಟ್ಟದ್ರಿ, ಭಾಳ ಹೊಲ್ಸಿಗೆ ಬಿತ್ರಿ ಮಾತ್ರ. ಯಾಕಂದ್ರೆ ಕುಕ್ಕರ್ದಾಗ ಕುದಿಸಿದೆ ನುಣ್ಣಗೆ ಬ್ಯಾರೆನೇ ಆಗ್ತದೆ ರೀ, ಅದು ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಕುದಿಸಿದೆ ಬ್ಯಾರೆ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಫೈನಲ್ ಇಟ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾನು. ಈಗ ಕಸ ಗುಡ್ಸ್ಕೊಂಡ್ಬಿಡ್ಬೇಕು, ಬಟ್ಟೆನೂ ಎಲ್ಲ ಮಡ್ಚಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಇದು ಅಂದ್ರೆ ಬಟ್ಟಿ ಚೀಲ ಅದ ರೀ, ನಾಳೆ ಸಂತೋಷನ್ ಕೈನಿಂದ ಮ್ಯಾಗ ಏರ್ಸ್ಬಿಡ್ತೀನಿ. ಇದ್ರಾಗ ಅಂದ್ರೆ ಜೋಳದ ಹಿಟ್ಟದ, ಇದ್ರಾಗ ಅಂದ್ರೆ ರಾಶನ್ ಅಕ್ಕಿ ಅವ ಇಡ್ಲಿ ಅದು ಮಾಡಕ್ಕೆ. ಇದ್ರಾಗ ಗೋಧಿ ಹಿಟ್ಟದ ರೀ, ಇದ್ರಾಗ ಅಕ್ಕಿ ಅವ ರೀ ನಾವು ದಿನ ಊಟ ಮಾಡೋದು. ಮತ್ತಂದ್ರೆ ಇದ್ರಾಗ ಅಳ್ಳಿಟ್ಟಿನಿ, ಇದ್ರಾಗ ಅಂದ್ರೆ ನಮ್ದೆಲ್ಲ ಕಾಳು ಕಡಿ ಅದು ಇದು ಹಿಟ್ಟು ಅದು ಏನೇನು ಮಸಾಲೆ ಅದು ಎಲ್ಲ ಅದ್ರಾಗ ಇಟ್ಟೀನಿ. ಇದು ನಮ್ಮ ಮಿಕ್ಸಿ ಡಬ್ಬಿ ಅದ ರೀ. ತೋ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡೆ ನೋಡ್ರಿ ಫ್ರೆಂಡ್ಸ್ ನಾ. ಈಗ ಡಬ್ಬ ಡುಬ್ಬಿ ಎಲ್ಲ ಇಲ್ಲಿ ತೆಗೆದು ಕೆಸಿನ ಇಟ್ಬಿಟ್ಟಿನಿ. ಯಾವ್ದು ಈಗ ಆಲ್ತು ಫಾಲ್ತು ಸಾಮಾನು ಇಡಂಗಿಲ್ಲ. ಇದು ಫ್ರಿಜ್ನು ಹೊರಗೆ ಒಯ್ದು ಇಟ್ಬಿಡ್ಬೇಕು. ನೋಡ್ಲತ್ತೀನಿ ಇಲ್ಲೊಂದು ಬೆಡ್ ಗಿಡ್ ಏನಾರ ಹಾಕಮೇನು ಅನ್ಕೇಸಿನ್ರ. ಇದು ಅಂದ್ರೆ ಫೋಲ್ಡಿಂಗ್ ಬೆಡ್ ತಂದೇವ. ನಮ್ದು ಫೋಲ್ಡಿಂಗ್ ಬೆಡ್ ಕಳ್ದಿತ್ತಲ್ರಿ, ಅಂಥದ್ದೇ ಒಂದು ಇನ್ನೊಂದು ಬೆಡ್ ತಂದೇವಲ್ರಿ. ಇಲ್ಲಿ ಹಾಕ್ಬಿಡ್ತೀವಲ್ರಿ, ಸಾಮಾನು ಹಂಗೆ ತೆಳಗಾಗ್ಬಿಡ್ತಾವಲ್ರಿ. ತೋ ಅದೇ ಪ್ಲಾನಿಂಗ್ ನಡ್ತದ್ರಿ. ತೋ ನೋಡಮ್ರಿ ನಾ ಏನೇನು ಆಗ್ತದೆ ಏನು ಏನು ಸುದ್ದಿ ಅನ್ಕೇಸಿನ. ಇಷ್ಟು ಹಾಲತ್ತು ಫುಲ್ ಖರಾಬ್ ಆದ್ರೆ ಆಗಲ್ಲಕ್ಕ ಒಂದು 2-3 ದಿನದಾಗೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಎಲ್ಲ ಸ್ವಚ್ಛ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಆಯ್ತು, ಇವು ಬ್ಯಾಗ್ಗಳು ಅಷ್ಟು ಉಳ್ದಾವ, ಅದಕ್ಕೆಲ್ಲ ಎತ್ಕೇಸಿನ ಇಟ್ಬಿಡ್ತೀನಿ. ಬಡ ಬಡ ಫಸ್ಟ್ ಇನ್ನೊಮ್ಮೆ ಕಸ ಗುಡ್ಸ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ.
ನೋಡ್ರಿ, ಈಗ ಊಟರೇ ಫೈನಲಿ ರೆಡಿ ಐತಿ. ಬರ್ರಿ, ಈಗ ಊಟ ಮಾಡಾಮಿ. ಊಟದಾಗ ನೋಡ್ರಿ, ಇಲ್ಲಿ ಸಾರ ಮತ್ತು ರೈಸ್, ಹಪ್ಪಳದಾರ. ಈಗ ಊಟ ಮಾಡಕತ್ತೀವಿ ನೋಡ್ರಿ. ಅಲ್ಲೊಬ್ಬರು ಇಲ್ಲೊಬ್ಬರು ದಿಕ್ಕಂ ಪಿಕ್ಕಿ ಆಗ್ಯಾರ ನೋಡ್ರಿ. ನಾರೇ ಫಸ್ಟ್ ಸ್ನಾನ ಮಾಡ್ಕೊಂಡಿ ನೋಡ್ರಿ. ಮನಿ ಎಲ್ಲ ಸ್ವಚ್ಛ ಅದು ಎಲ್ಲ ಮಾಡ್ಕೊಂಡು ಮಾಡನ್ ಮಾಡಾಗ್ಯದ್ರಿ. ಹೊರಗ ಮಳಿ ಬರ್ತದ, ಏನ್ ಬರ್ತದ ಗೊತ್ತಿಲ್ಲ. ಸೊ ಈಗ ಮಸ್ತನತೆಗ ಊಟ ಮಾಡಂ ಬರ್ರಿ. ಇವನು ಅನ್ಬಲ್ ಮನಿಗೆ ಹೋಗಿ ಬಂದಾನ, ಏನೋ ಮಾಡ್ಕೊಂಡ್ ಬಂದಾನ. ಅದು ಅರ್ಧ ತೋರ್ಸು, ಅರ್ಧ ಆಮ್ಯಾಗ ತೋರ್ಸು. ಏನಂತ ಕೇಸಿದ್ರೆ ಹೇಳೋದ್ ಬೇಡ, ಅದು ಏನದ ಅವ್ರಿಗೆ ಗೆಸ್ ಮಾಡಿ ಹೇಳಲ್ಲ. ಬಾ, ಸಾವ್ಕಾಸ್ ತೊಗೊಂಬ. ಇಲ್ಲಿ ನೋಡ್ರಿ ಈಗ.
ಇದು ತೋರ್ಸ ಬೇಡ. ಇಷ್ಟು ನೋಡ್ರಿ ಒಲೆ.
ಇದು ಏನದ ಅಂತ ಕೇಸಿಂದ್ರ ಕಮೆಂಟ್ನ ಹೇಳ್ರಿ. ನಮ್ ಚಿಕ್ಕು ಮಾಡಕತ್ತ ನೋಡ್ರಿ. ಈಗ ನೋಡ್ರಿ, ಮಸ್ತನತ್ತೆ ಈಗ ಊಟ ರೆಡಿ ಆಗ್ಯದ. ನಮ್ದು ಇಬ್ರು ಸಾಬರು ಉಳ್ಳತ್ತಾರ, ನಾನು ಉಳ್ಳತ್ತೀನಿ. ಯಾಕಂದ್ರ ನೋಡ್ರಿ, ಈಗ ಗ್ಯಾಸ್ ಖಲಾಸ್ ಆಗ್ಬಿಟ್ಟದ್ರಿ. ಸೊ ಈಗ ನಮ್ಮ ಸಾಬರ್ ನೋಡ್ರಿ, ಈಗ ಇಬ್ರು ಮಸ್ತನತ್ತ ಕುಂತಾರ ಊಟಕ್ಕ. ಹೆಂಗಾಗ್ಯದ ಹೇಳಮ್ಮಮ್ಮ ಊಟ?
ಹಾಂ, ಓಕೆ. ಹ್ಯಾಂಗ?
ಅವ್ರಿಗೆ ಒಂದ್ ಜರನೂ ರುಚಿ ಹತ್ತಬಾರ್ದಂತ ಒಂದು ತಟ್ಟಕ್ಕೆ ಬಿ. ಕಟ್ಟಿನ ಸಾರು ಅಂದ್ರೆ ಹಂಗೆ ಇರ್ತದೆ ಜರ. ಅಂದ್ರೆ थोड़ा सा खट्टा मीठा सब जो होता है, मिक्सचर वैसा वाला रहता है. फिर भी खाना चाहिए बेटा. ಈಗ ನೋಡಿ, ಈಗ ಗ್ಯಾಸಲ್ಲಿ ಈಗ ಏನು ಮಾಡ್ಬೇಕು ಈಗ? ಅದೇ 2 ತಾಸು ಕುದಿಸಿ ನೋಡಿರಿ, ಕುದಿಸಿ ಕುದಿಲ್ಲ ಮಿಕ್ಕು, ಕುದಿಸಿ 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 ತಲೆ ಚಿಟ್ಟು ಹಿಡಿದು ಹೋಗ್ಬಿಟ್ಟದ ಈಗ ನಂದು, ಗೊತ್ತದ ನಿನಗೆ? ತೋ ನಾವು ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ, ಈಗ ಊಟ ಮಾಡಾಮಿ.
ಲಾಡು ಮೋತ್ಯ.
ಏಯ್, ಯಾಕೆ ಅವ ಮಾಡ್ತೀನಿ? ಹೊಡಿತೀನಿ ನೋಡಿ ಚಿಕ್ಕಿ ನಿನಗೆ ಮತ್ತೆ. ನೋಡ್ರಿ ಇವ್ರು ಹೆಂಗೆ ಆಡ್ತಾರ ನೋಡ್ರಿ ಇವ್ರು ಈಗ.
ಲಡ್ಡು ಮುತ್ಯನ
ತಳಗಿಳಿ, ತಳಗಿಳಿ, ತಳಗಿಳಿತೀರಿ ಇಬ್ರು.
ಲಡ್ಡು ಮುತ್ಯನ.
ಏಯ್, ತಳಗಿಳಿ. ನೋಡ್ರಿ, ಇವ್ರು ಮಾಡೋ ಚಾವು ನೋಡ್ರಿ ಈಗ. ತೆಳಗಿನವ್ರು ಬರ್ತಾರ ಎದ್ದು, ತೆಳಗಿನವ್ರು ಬರ್ತಾರಂತ ಎದ್ದು. ಏನ್ ಮನುಷ್ಯರು ಇವ್ರು. ಇಷ್ಟು ಚಾವು ಮಾಡ್ಲತ್ತಾರ, ಇಷ್ಟು ಚಾವು ಮಾಡ್ಲತ್ತಾರ ಇಬ್ರು ರೀ.
ಈಗ ಮಮ್ಮಿ ಹಿಂಗ್ ಬರ್ಬೇಕು. Side side. ಮಸ್ತ್ ಸ್ಟೆಪ್.
ನಮ್ಮ ಸಂಗಟ ಲಿಡಿಯಾನು ಹೊಂಟಾಳ ಸಿಲಿಂಡರ್ ತುಂಬಿಸ್ಕೋ ಸಲುವಾಗ. ನಾನು ಚಿಕ್ಕು ಹೋಗ್ಲಕತ್ತಿದ್ವಿ, ಬಟ್ ಆಕಿನೂ ಅಂದಳು ನಾನು ಬರ್ತೀನಂತ. ನಾನು ಚಲೋ ಬೋಲಾ दीदी, मैं भी आऊँगी. मैंने बोला चलो, चले चलो.
ನೋಡಿ ಫ್ರೆಂಡ್ಸ್, ಈಗ ಬಂದೇವ್ ನಾವು. ಅಲ್ಲಿ ಮಮ್ಮಿ ತುಂಬಿಸ್ಲತ್ತ ಸಿಲಿಂಡರ್ನ. ಸುಮ್ಮನೆ ನಿಂತೀನಿ ನೋಡ್ರಿ. ಈ ಕಡೆ ಎಲ್ಲ ಇಲ್ಲಿ ಕಾಲೋನಿ ಅವ ನೋಡ್ರಿ. ಈ ಕಡೆ ಬಿ ಎಲ್ಲ, ಈ ಕಡೆ ಬಿ ಎಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಅದು ಹಚ್ತಾಳ, ಈಗ ಅದಕ್ಕೆ ತಿನ್ನಿಸ್ತಾಳ.
ये मेंटल ಹೊತ್ತಿಸಿಲ್ಲ. ये जो गुड़ है ना, गुड़ ही ब्लैक कलर का है, घर से लाया हुआ गुड़ है।
अच्छा, मैं समझ गई, वो गुड़ होएगा।
एकदम ब्लैक कलर का है ये। तो उसी से मैंने बनाया है। ये सबसे ज्यादा स्वीट वाला गुड़ होता है, जितना ब्लैक होता है ना, वो ज्यादा स्वीट होता है। तब उसमें मेरी क्या गलती है?
केरला का भी गुड़ ऐसे आता है।
हाँ।
काला कलर का।
ಫ್ರೆಂಡ್ಸ್, ಈಗ ಏನೋ ಖರಾಬ್ ಆಗಿ ನೋಡ್ರಿ ಇದ್ರಾಗ, ಅದಕ್ಕೆ ಮಮ್ಮಿ ಚಂದ ಮಾಡ್ಲತ್ತಾಳ.
ಅದೇನೋ ಅಂತಾರಲ್ರಿ, ನಸೀಬ್ तो क्या करेगा ಪಾಂಡು. ನಮ್ಮಲ್ಲಿ ಕನ್ನಡದಾಗ ಒಂದು ಇದು ಅದ ರೀ ಗಾದೆ ಮಾತ, ಹಣೆಬರ್ ಖರಾಬ್ ಇದ್ರೆ ಏನೂ ಮಾಡಕ್ ಸಾಧ್ಯ ಇಲ್ಲ ಅಂತಾರಲ್ರಿ, ಹಂಗದ ನೋಡ್ರಿ. ಮುಂಜೆ ಹಿಡಿದು ಇನ್ನೊಂದು ಏನು ದರಿದ್ರ ಹತ್ತದಂಗೆ ಆಗ್ಯದ ನೋಡ್ರಿ. ಎಷ್ಟು ಖುಷಿಲಿ ಏನೇನೋ ಮಾಡ್ಬೇಕಂದಿದ ಅವ್ರೆಲ್ಲ.
ಗ್ಯಾಸ್ भी ಖಲಾಸ್.
ಮುಂಜಾನೆ ಗ್ಯಾಸ್ ಖಲಾಸಾಗಿ ಇದು ಬ್ಯಾಳಿ ಒಂದು ಈಗ ಇದಕ್ಕೆ ಒಗ್ಗಟ್ಟಕ್ನು ಮನ್ಸಾಗಲ್ಲಾಗ್ಯದ್ರಿ. ಈಗ ಏನ್ ಮಾಡ್ಬೇಕನ್ನೋದು ಪೂರಾ ಹಿಂಗೆ ಇದು ಆಗ್ಬಿಟ್ಟದ, ಪೂರಾ ಬಿರ್ಸ್ ಬಿರ್ಸ್ ಎದ್ದು ಬಿಟ್ಟವ್ರಿ ಅವು. ಹಾಲತ್ ಫುಲ್ ಖರಾಬ. ಹೋಗೋ ಟೈಮ್ನಾಗ ಮಿಕ್ಸರ್ ಡಬ್ಬಿನೂ ಒಯ್ದಿಲ್ರಿ ನಾನು ರಿಪೇರಿ ಮಾಡ್ಸ್ಕೊಂಬರ್ಲಕ್ಕ. ಇಂದ ಒಂದು ತಲೆ ಖರಾಬ. ಸಣ್ಣ ಮಿಕ್ಸರ್ ಡಬ್ಬಿದಾಗ ಹಾಕೇನಿ, ಬಂದೇ ಐತ್ರಿ ಇದು. ಇವ್ರ ಪಪ್ಪ ಯಾವಾಗ ಬರ್ತೀವಿ, ಪಪ್ಪ ಒಂದು ಪಕ್ಕ ಬೈತಾರ ನನ್ಗೆ. ಇಷ್ಟು ಮಾತ್ರ ನನಗೆ ಗೊತ್ತದ. ಇವೆಲ್ಲ ನಿನ್ಗೆ ಯಾರಾಗ ಹೋಗೋ ಮಾಡ್ಕೊತ ಕುಂದ್ರಂದಿರ ಅಂತ ನಿನ್ಗೆ ಬರ್ಲಾರ್ದ ಕೆಲಸ ಯಾಕೆ ಮಾಡ್ತಿ ಅಂತಾರ ಅವರು.
अरे, ऐसे काम मैं करता हूँ, दे दो। वैसे भी मैं इन्हीं में तो एक्सपर्ट हूँ।
ಗಿಡಿಯಾಗ ಮಾಲ್ದಿ ಹಾಕೊಟ್ಟಿದ್ರಿ, ಮಾಲ್ದಿ ತುಪ್ಪ ತಿಂದಳು ಕೇಳತ್ತು, "ವಾ ದೀದಿ, ಕ್ಯಾ ಹೇ" ಅಂತಲ್ಲ. ಇಲ್ಲ ಮಿಕ್ಕು, ಅವ್ ಮಿಕ್ಕುನ್ ತಿನ್ನದ ನೋಡಲ್ಲ. ಆಕಿ ತಿನ್ನತ್ತಳು. ಮತ್ತು ಅವ್ರ ಮನೇಲೆ ಫೋನ್ ಬಂತು, ಮುಂದೆ ಅದಾರ ಅವ್ರ ಮನೆ. ಅವ್ರ ತಮ್ಮ ಫೋನ್ ಮಾಡಿದ್ರು, ಮನಿಗೆ ಬಾ ಅಂತ ಕೇಸಿನ.
आराम से मम्मी, कुछ भी अगर ऊंच नीच हुआ फिर खत्म।
ಕಿಲ್ ನೋಡ್, ಕಿಲ್.
हाँ, दे दे जी, मम्मी इंजीनियर आ गया। अरे मम्मी, आ तारीख उस तार को उससे जोड़ दिया ना आपने अच्छे से, क्योंकि शॉर्ट सर्किट हो गया, फिर हो जाएगा गेम।
ಕಮ್ಮಿ ತಿಳ್ಕೊಂಡಿದ್ದೆ ನೀ.
ನಾ ಹೇಳಿದ್ ನೋಡ್ರಿ, ಅದಕ್ಕೆ ಜೋಡಿಸ್ಲಕ್ಕ ಮಮ್ಮಿ ಜೋಡ್ಸ್ಯಾಳ. मम्मी, एक और बार देख लो कुछ।
ಜೋಡ್ಸೀನ್ರಿ, ಇದಕ್ಕೆ ಏನಾಗ್ತದ ಮುಂದದ್ರಿ ನನಗೆ ಗೊತ್ತಿಲ್ಲ ನೋಡ್ರಿ.
ऑन करके देख लो एक बार ऐसे ही बिना बंद करे। अरे क्या होगा, ऑन करके देख लो मम्मी आप ही।
ಇಸು ಚೈನ್ಗಳೆಲ್ಲ ಖರ್ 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 ಮಾಡತ್ತಂದ್ರೆ ನಾ ಇವ್ರು sir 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 ಮಾಡ್ಬೇಕಾಗ್ತದ. ದೇವ್ರ ದೇವಿಂತ ಮಿಕ್ಸರ್ ಚಾಲು ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಬ್ಲಾಸ್ಟ್ ರೀ ಟೈತಲ್ರಿ, ಸತ್ತೇ ಹೋಗ್ಬಿಡ್ತೀರಿ ಎಲ್ಲ ನೋಡ್ರಿ. ಹುಟ್ಟಿ ಅನ್ಬೇಕ ಸಾವಂತೂ ಖಂಡಿತ ಅದ.
गुड, ओके ओके ओके। अरे आप कंटिन्यू करो, आप कंटिन्यू करो।
ಮನ್ಸ ಧೈರ್ಯ ಗಟ್ಟಿ.
अरे अरे, करो ना।
ಫಸ್ಟ್ ಟೈಮ್ ಇಂಥವೇನೋ ಒಂದ್ ಮಾಡಿನ್ರಿ ನಾ. ಇದೆಲ್ಲ ಇವ್ರ ತಾತ.
अरे अरे, करो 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 करो।
ಊರಾಗ ಇವ್ರ ತಾತ.
अरे करो करो, अरे अरे, करो करो करो। गुड। ओके।
ಶರಣಪ್ಪ ಜಮಾದಾರ್ ಅವ್ರ.
अरे बोलो ना आप, ओ अच्छी करो ना।
Mummy निकली जीनियस, Mummy ನಿಕ್ಲಿ genius, mummy ನಿಕ್ಲಿ genius, mummy ನಿಕ್ಲಿ genius.
ತಾರ್ ಇದು ಆಗಿತ್ರಿ, ಬಿಚ್ಚಿತ್ರಿ, ನಾ ತಾರ್ ಜೋಡ್ಸಿನ್ರಿ ಫ್ರೆಂಡ್ಸ್. ಹೆಣ್ಮಕ್ಳು ಏನೇನೋ ಮಾಡ್ತಾರಂದ್ರೆ ನಾನು ಪಿಚ್ಚನ್ ತೀರ್ತೆ ಮಾಡೀನಿ, ಬಟ್ ಪಾಡು.
ಇಲ್ಲ, ಹಂಗಿಲ್ಲ.
ನೋಡ್ರಿ, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಈಗ ಚಪಾತಿಗೆ ಈಗ ಹಿಟ್ಟು ನಾದ್ಕೊಲಕತ್ತೀನಿ ನೋಡ್ರಿ. ಇವ್ರಿಗೆ ಕಡಬ್ ಬೇಕಂತ ಅರ್ಧಂಬರ್ಧನೇ ಪೀಸದ್ರಿ, ಚಂದ ಪೀಸಲ್ನು ಆಗ್ಯದ್ರಿ ಅದ್ರಾಗ. ತೋ ಅವ್ರಿಗೆ ಕೇಳಲಾಗ್ಯಾರ, ಅವ್ರು ಹಾಗೆ ಮಾಡ್ಕೊಡಲತ್ತಾರ, ಅವ್ರಿಗೆ ಹಾಗೆ ಮಾಡ್ಕೊಡ್ತೀನಿ. ಮಿಕ್ಕು, ನನಗೆ ಏನಾದ್ರು ಮಿಕ್ಸರ್ ಡಬ್ಬಿ ಒಳಗೆ ಇಟ್ಟು ಬಾ ಅಂದ. ನಾನು ನೋಡ್ರಿ ಇಲ್ಲಿ ಈಗ ಅನ್ನಕ್ಕೆ ಇಟ್ಟೀನಿ, ಈಗ ಅನ್ನ ಅಲ್ಲಕತ್ತದ. ಮತ್ತಂದ್ರೆ ಇಲ್ಲಿ ಹಾಲಿಗೆ ಇಟ್ಬಿಟ್ಟಿನಿ. ಎರಡು ತೊಳೆದು ಫಸ್ಟ್ ಇಟ್ಟು ಬಿಟ್ಟು ಕಟ್ಟನ್ನು ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ನಾನು ಮಾಡ್ತೀನಿ ರೀ, ಸರ ಸರ ಬೀಸಿಗ ಭಾಂಡ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಇವಿಷ್ಟು ರೆಡಿ ಅಲ್ರಿ ಅನ್ಕತ್ತನ ನಾ ಏನು ಮಾಡ್ಕೋತೀನಿ ಅಂದ್ರೆ ನೋಡ್ರಿ, ಅವ್ರಿಬ್ರು ಏನೇನು ಮಾಡ್ಕತ್ತಾರ ನೋಡ್ಕೋತೀನಿ. ಮನಿ ನೋಡ್ರಿ ಎಷ್ಟು ಚಂದ ಸಾಫ್ ಮಾಡಿ ನೋಡ್ರಿ. ನಾ ಈಗ ಇವತ್ತೀಗ ನೀಟ್ ಆ್ಯಂಡ್ ಕ್ಲೀನ್ ಎಕ್ದಮ್ ಚಂದನತ ಶಿಸ್ತನತ ಮಾಡ್ಕೇಸಿನ ಇಟ್ಬಿಟ್ಟಿನಿ. ಇಲ್ಲಾಂದ್ರೆ ನೋಡ್ರಿ ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಈಗ ಅವ್ರು ಚಂದನತ ಈಗ ಓದ್ಕೋತ ಕುಂದ್ರಲಿ, ನಾ ಏನು ಮಾಡ್ತೀನಿ, ಇದು ಬಾಂಡೆ ತೊಳೆದು ಚಪಾತಿ ಲಟ್ಸ್ಕೊಂಡ್ಬಿಡ್ತೀನಿ ರೀ. ಇನ್ನು ಕಟ್ಟಿನ ಆಂಬರ್ ಅದ ರೀ, ಇನ್ನು ಮಟನ್ ಕೀಮಾ ಅದ ರೀ, ಮಟನ್ ಚಾಪ್ನು ಅದ. ತೋ ಇವ್ರಿಬ್ಬರಿಗೆ ಅದ್ರೊಳಗೆ ಚಾಪ್ ಇದ್ದಿದ್ದಿಲ್ಲ.
ಚಾಪ್ ಚಾಪ್.
ತೋ ಇವ್ರಿಬ್ಬರ ಸಲುವಾಗಿ ಏನು ಮಾಡ್ತೀನಿ, ಒಂದು ಸ್ವಲ್ಪ ಬುರ್ಜಿ ಮಾಡ್ಕೊಡ್ಬೇಕೇನಲ್ಲತ್ತೀನಿ. ಯಾಕಂದ್ರೆ ಮಟನ್ ಕೀಮಾ ಒಲ್ಲಲ್ಲಾಗತ್ತಾರ ಅವ್ರಿಬ್ರು. ಸಾರು ಬಿ ಅದ, ರೈಸ್ ಅದ, ಚಪಾತಿ ಅದ. ಇವತ್ತು ಕೆಲಸ ಮಾಡ್ಲಿ, ಕಡಬ್ ಮುಂಜಾ ಮಾಡ್ಕೊಡ್ಲಿ ಸುಮ್ಮ. ಅದು ಬುರ್ಜಿ ಕಡಬ್ ಅವೆಲ್ಲ ಮಿಕ್ಸ್ ಆಗ್ಬಿಡ್ತದಪ್ಪ.
अरे खाने का मन है।
ನೋಡಮ್ ಫಸ್ಟ್ ಅವ್ರಿಗೆ ಕೇಳಾಮ್ರ ಅವ್ರಿಗೆ ಏನೇನು ಮಾಡ್ತಾರೆ.
वो ऑमलेट
ಚಿಕ್ಕು, ನೀ ಏನು ಕೆಲಸ ಮಾಡ್ತೀರಿ?
मैं कर रहा हूँ संस्कृत प्रोजेक्ट।
ಮಿಕ್ಕು ನೀನು? ಮಾಡಿ ಮಾಡ್ರಿ. ಅವ್ರಿಬ್ರು ಎರಡೆರಡು ತತ್ತಿ ತೊಂಬವ್ರ ಸಲುವಾಗ. ಇನ್ನ ಮಟನ್ ಕೀಮಾದ ಸಾರದ ಅನ್ನೋದ ಚಪಾತಿ ಮಾಡಿನ, ಅವ್ರಿಬ್ಬರ ಸಲುವಾಗಿ ಬುರ್ಜಿ ಮಾಡ್ಲತ್ತೀನಿ. ಆಗ ಅವನು ಬಂದನು, ಅವನು ಬಂದನು, ಆಯ್ತು ಈಗ ಸೀದಾ ನೀ ಮ್ಯಾಗ ಬಾ. ನೀ ಏನು ತತ್ತಿ ತರಬೇಡ, ಏನು ಮಾಡಬೇಡ. ಈಗ ಸೀದಾ ಇಬ್ರು ಮೂರು ಮಂದಿ ಮ್ಯಾಗ ಬರ್ರಿ. ನಾ ರೊಕ್ಕ ಕೊಟ್ಟಿದ್ದವನಿಗ ಅವ ಅಂಕಲ್ ಇಲ್ಲ ಅಂತ ದುಕಾನ್ ಮುಚ್ಚಾನಂತ. ನಾ ಕೊಟ್ಟಿದ್ದ ವಾಪಸ್ ತೊಗೊಂಡು ಬಂದನವ, ದುಕಾನ್ ಮುಚ್ಚಾನವ. ಇಲ್ಲ ಇಲ್ಲ, ಕಿಲ್ ಕೇಳು. ಇನ್ನ ಮಟನ್ ಗಿಮ್ಮ ಮಟನ್ ಚಾಪ್ ಇನ್ನದು ಹಂಗೆ ಉಳ್ದದ, ಬೇಡ. ಎಡ್ಡೆ ತತ್ತಿ ತೊಂಬ, ಅದು ಇಲ್ಲಾಂದ್ರೆ ಹಂಗೆ ಉಳಿತದ. ಇಲ್ಲ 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 ನಾ
ಓ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ನಡ್ದವ. ನಾ ತಗಾಸ್ ಬಂದೀನಿ ಈಗ ಆಲ್ರೆಡಿ.
ಹೌದು, ಈಗ ಆಯ್ತು ಚಪಾತಿ ಆಯ್ತು ಎಲ್ಲ ಆಯ್ತು, ನೀ ಪಟ್ಟನ್ ಮೈ ತಕ್ಕೊ ನೋಡಿ, ಈಗ ಹೇಳತ್ತೀನಿ.
ಹಾಂ, ಸರಿ, ಓಕೆ.
ಹಶುವಾಗದಲ್ಲ ತರ ಚಿಕ್ಕು ಮಿಕ್ಕು ಬಿ.
ಸರಿ ಸರಿ ಸರಿ.
ಏನ್ ಹೇಳ್ತೀನಿ?
ಹಾಂ.
ಸರ್ರತ್ ಮೈ ತಕೊಂಬ.
ಓಕೆ.
ಅಂದಿಂದ್ರಿ ಅವ್ರಿಬ್ರು ರೊಕ್ಕ ತಿಂತಾರ, ಅವ್ರಿಗೆ ದುಕಾನ್ ಕಳ್ಸಬೇಡತ್ತ ಅಷ್ಟ್ ಹೇಳಿದ್ರು ಮತ್ತೆ ಕಳ್ಸಾನ. ಅವ್ರಿಗೆ ರಾಟಿ ಹಾಕ್ಬೇಡ ರೊಕ್ಕದಂಗ 100 ಸಲ ಅಂದೀನಿ ನಿನಗ ನಾ.
ಆಯ್ತು.
ಅವ್ರಿಗೆ ರೊಕ್ಕದ ರಾಟಿ ಹಾಕ್ಬೇಡ, ದೊಡ್ಡೋರ್ ಅಲ್ಲತ್ತಾರ ಜರ, ಅವ್ರಿಗೆ ಕಂಟ್ರೋಲ್ದಾಗ ಇಡೋದ್ ಕಲಿ ಸ್ವಲ್ಪ, ಇಲ್ಲಾಂದ್ರೆ ಅದೇ ರಾಟಿ ಕಲಿತಾರ ಅವ್ರು.
ಓಕೆ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತಾಳ. ಮಮ್ಮಿ ಕಟ್ಟಾಕ್ ಮಾಡ್ಲತ್ತಿದಿ?
ನಾ ನಿಮ್ಮಿಬ್ಬರ ಸಲುವಾಗ ಬುರ್ಜಿ ಮಾಡ್ಲತ್ತೀನಿ ನಾನು.
ಎಣ್ಣೆ ಗರಂ ಆಗ್ಯದ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಖಾರ ಹಾಕ್ಲತ್ತಾಳ, ಟಮಾಟೆ ಬಿಕಟ್ ಹಾಕ್ಯಾಳ ನೋಡ್ರಿ ಅದ್ರ.
मतलब आपने देखा, पूरा पूरा देख लिया? अबे यार, पापा ने पूरा सेकंड सीजन देख लिया, मतलब वो एपिसोड नहीं देखा?
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ಇಡೀ ದಿನ ಬ್ಲಾಗ್ರೆ ನೀವು ಪೂರಾ ಕಂಟಿನ್ಯೂ ಆಗಿ ನೋಡಿರಿ. ಎಷ್ಟು ರಾಮಾಯಣ, ಎಷ್ಟು ಮಹಾಭಾರತ ಐತೆ, ಮುಂಜಾನೆ ಹಿಡಿದು ಏನೆಲ್ಲ ಖರಾಬ್ ಆಯ್ತು, ಏನೆಲ್ಲ ಖಲಾಸ್ ಆಯ್ತು, ಏನೆಲ್ಲ ಹಾಳು ಮಾಡ್ದೇವಿತ್ತು ನಾವು ಮನ್ಯಾಗ ಅಂತ ಕೇಸಿನ. ತೋ ಈಗನೂ ಕಂಟಿನ್ಯೂ ಆಗಿ ನೋಡ್ರಿ ಫ್ರೆಂಡ್ಸ್, ಬಿಟ್ಟು ಬಿಡ್ಲಾರ್ದಂಗೆ ನೋಡ್ಬೇಕು ನೋಡ್ರಿ ಎಲ್ಲರೂ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಆಂಬರ್ ಮಾಡ್ಕೊಂಡೀನಿ ರೀ, ಕಟ್ಟಿನ ಸಾರು. ಹೋಳ್ಗೆ ಮಾಡ್ಬೇಕಂದ್ರೆ ಹೋಳ್ಗೆ ಹೋಗಿ ಅದು ಜೋಳ್ಗೆ ಅನ್ನೋ ಹೋಳ್ಗೆ ಆಗ್ಬಿಟ್ಟದ್ರಿ ಅದು ಹೋಗಿ. ಮತ್ತೀಗ ಇಲ್ಲಿ ಚಪಾತಿ ಮಾಡ್ಕೊಂಡಂದ್ರೆ ಫುಲ್ಕೆ ಮಾಡ್ಕೊಂಡೇನಿ, ಉಳ್ಳಾಗಡ್ಡಿ ನಿಂಬಿಕಾಯಿ ತೊಗೊಂಡೀನಿ. ಮತ್ತಂದ್ರೆ ನಿನ್ನಿದೆ ಏನೋ ಮಟನ್ ಚಾಪ್ ಉಳ್ಕೊಂಡಿತ್ತು, ಚಾಪ್ ಇವ್ರು ತಿಂದರು. ಈಗ ಏನ ಇದ್ರಾಗ ಇದಂತಾರ ಮಟನ್ ಕೀಮಾ ಉಳ್ಕೊಂಡದ ನೋಡ್ರಿ. ಆ್ಯಂಡ್ ಇಲ್ಲಿ ಬುರ್ಜಿ ಮಾಡ್ಕೊಂಡೀನಿ ನೋಡ್ರಿ, ಎಗ್ ಬುರ್ಜಿ ಮಾಡ್ಕೊಂಡೀನಿ. ತೋ ಇದೇ ಇವತ್ತಿನ ನಮ್ದು ಊಟ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮ್ರಿ. ಇಷ್ಟು ಜನ ನೋಡ್ರಿ, ನಾವು ಇಷ್ಟು ಜನ ಊಟ ಕುಂತೀವಿ. ಅನ್ನನೇ ಎತ್ಕೊಂಬಂದಿಲ್ರಿ. ಇಟ್ಟು ತಲೆ ಇದು ಆಗ್ಬಿಟ್ಟದ್ರಿ. ನಾ ಅನ್ನ ಮಾಡಿ ಅನ್ನೋದೇ ನನಗೆ ನೆನಪಿಲ್ಲ ನೋಡ್ರಿ ನನಗೆ. ಛೇ ಛೇ ಛೇ. ಈಗ ಅನ್ನ ತೊಗೊಂಡು ಬಂದು ನೋಡ್ರಿ, ನಾವು ಊಟ ಮಾಡಕತ್ತೀವಿ ಎಲ್ಲರೂ.
ನೋಡ್ರಿ, ಊಟ ನಮ್ದು ಈಗ ಮತ್ತೆ ಅಂಡ ಕರಿ ಮಾಡ. ಇನ್ನ ಕೀಮಾ ಹಂಗೆ ಅದ ನಮ್ದು ನಿನ್ನಿದು. ಸೊ ಮಸ್ತ್ ಊಟ ನಮ್ದು.
ಅಂಡ ಕರಿ ಮಾಡೀನಿ.
ಅಂಡ ಬುಜ್ಜಿ. ಅಂಡ ಬುಜ್ಜಿ. ತತ್ತಿ ಪಲ್ಯ.
ಅದಕ್ಕೆ ಅಂತೀನಿ ನಾ, ಪಾರ್ವತಿನೆಲ್ಲ ಅರ್ಧ ಕೆಜಿ ತಗೋದು ಬೇಡ ಅಂದ್ರೆ, ಏ, ಇಲ್ಲ, ನಾ ಎಲ್ಲ ತಿನ್ನಿಸ್ತೀನಿ ತಿನ್ನಿಸ್ತೀನಿ. 2 ದಿನ ಮರೀಲಿತ್ತದ್ರಿ ಮಟನ್ ಕೀಮಾ. ತಿನ್ಲಿಲ್ಲ ನೋಡು. ನೋಡ್ರಿ, ಈಗ ನಮ್ದು ಊಟ ಅದು ಎಲ್ಲ ಇತ್ತು, ಮಸ್ತನತ ಶಿಸ್ತನತ. ಏನಿಲ್ಲ ನೋಡ್ರಿ, ಈಗ ಮಕ್ಕೋಬೇಕು ನೋಡ್ರಿ. ಇವ ಹೆಂಗೆ ಓಡ್ನಿ ಹಚ್ಕೋತಾನ ನೋಡ್ರಿ ಈಗ. ಓಡ್ನಿ, ಜುಮ್ಕಿ ಭಾಳ ಬಾರಿ ಇವ್ನ ಬಲ್ಲಿ ಎಲ್ಲ ರೀ.
ಅಮೆರಿಕ.
ಸೀರೆ ಗಿರಿ ಬೇಕೇನ್?
ಇಲ್ಲ.
ಇಲ್ಲ, ನಮಗ್ ಕುರ್ತಾ ಬೇಕು.
ಕುರ್ತಾ ಬೇಕು ನಿನಗೆ?
ನಾನು ಹುಡುಗ ಕುರ್ತಾ ಪೈಜಾಮ ಅಲ್ಲ.
ಏನು, ನೀ ಏನಿದ್ದಿ? ನೀ ಏನಿದ್ದಿ?
I am boy.
ಹೌದು. ತೋ ವಿಡಿಯೋ ಇಷ್ಟ ಆಯ್ತಾರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊದಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ನೋಡ್ಕೊಂಡು ಬದಕ್ ಬೇಡಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.